ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕ್ಕಿಂಗ್ ವರ್ಲ್ಡ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಗೌರಿ ಗಣೇಶ ಹಬ್ಬದ ಸ್ಪೆಷಲ್ ರವೆ ಉಂಡೆ ಮಾಡೋಣಂತ. ಉತ್ತರ ಕನ್ನಡ ಸೈಡ್ ಭಾಳ ಮಾಡ್ತಾರೆ ಇವನ್ನ ರವೆ ಉಂಡೆ. ಇಲ್ಲೇ ಸ್ವಲ್ಪ ತುಪ್ಪ ಹಾಕ್ಕೊಳಕತ್ತೀನಿ ನೋಡಿರಿ. ನಾ ಒಂದು ಪಾತ್ರೆ ಇಟ್ಕೊಂಡು ಐಸ್ ಒಳಗೆ ಐಸ್ ಬಾಕ್ಸ್ ಒಳಗೆ ಇಟ್ಟಿದ್ನಿ, ಅದಕ್ಕೋಸ್ಕರ ಗಟ್ಟಿಯಾಗೈತದ. ಅರ್ಧ ಕೆ ಜಿ ರವೆ ಹಾಕ್ಕೊಳಕತ್ತೇನೆ ರೀ ಇಲ್ಲಿ ನಾನು. ಅರ್ಧ ಕೆ ಜಿ ಮೆಜರ್ಮೆಂಟ್ ಒಳಗೆ ತೋರ್ಸಾಕತ್ತೀನಿ ನಿಮಗೆ. ಕರೆಕ್ಟ್ ಅರ್ಧ ಕೆ ಜಿ ರವೆ, ಅದರ ಮ ಅಳತೆಯಿಂದ ಎಷ್ಟೆಷ್ಟು ನೀರು ಸಕ್ಕರೆ ಎಷ್ಟು ಹತ್ತೈತೆ ಅನ್ನೋದು ಮೆಜರ್ಮೆಂಟ್ ಹೇಳ್ಕೊಡ್ತೇನೆ ಬರ್ರಿ ನಿಮಗೆ. ಇದನ್ನು ಸ್ವಲ್ಪ ಇಷ್ಟು ತುಪ್ಪ ಆದ್ರೆ ಸಾಕಾಕತ್ರಿ, ಇದಕ್ಕಿಂತ ಜಾಸ್ತಿ ಏನು ಬೇಡ, ಮತ್ತು ಇದಕ್ಕಿಂತ ಕಮ್ಮಿನೂ ಆಗಬಾರ್ದು. ಸ್ವಲ್ಪ ರವೆ ಎಲ್ಲ ರವೆ ಎಲ್ಲ ತೇವ ಆಗೋವರೆಗೂ ತುಪ್ಪ ಹಾಕೋಬೇಕಾಕೈತಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಉದುರು ಉದುರಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕ್ರಿ ಇದನ್ನ. ಅಷ್ಟು ಗೋಲ್ಡನ್ ಬ್ರೌನ್ ಅಲ್ಲ, ಒಂದು ಸ್ವಲ್ಪ ಸರಿಯಾಗಿ ಹುರಿಬೇಕ್ರಿ ಇದು ರವೆ, ಅಂದ್ರೆ ರವೆ ಉಂಡೆ ಚಲೋ ಆಕ್ಕವು. ಇದನ್ನ ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಇಟ್ಕೊಂಡು ತಿನ್ಬೋದು ರೀ ಇವನ್ನ, ಕೆಡಂಗಿಲ್ಲ ನೋಡಿರಿ. ಹಿಂಗೆ ಉದುರು ಉದುರು ಆಯ್ತು. ಆಯ್ತು, ಇನ್ನು ತೆಗೆದು ಬಿಡೋಣ ಇದನ್ನು. ಇಷ್ಟೇ, ಇನ್ನೊಂದು ಸ್ವಲ್ಪ ಹುರಿಬೇಕನು ಆಯ್ತು, ತೆಗೆದು ಬಿಡೋನು. ತೆಗೆದ ಈ ಕಡೆ ನಾನು ಒಂದು ಪಾತ್ರೆ ಇಟ್ಕೊಂಡು ಅದ್ರೊಳಗೆ ಅರ್ಧ ಕೆ ಜಿ ರವೆಗೆ ತಕ್ಕಂತೆ ಅರ್ಧ ಕೆ ಜಿ ಸಕ್ಕರೆ ಹಾಕ್ಕೊಳಕತ್ತೀನಿ ಇಲ್ಲಿ. ಅರ್ಧ ಕೆ ಜಿ ಸಕ್ಕರೆ ಆದ್ರೆ ಸಾಕು. ನಾ ಬೌಲಲ್ಲಿ ತೊಗೊಂಡೀನಿ, ಆ ಬೌಲ್ ಮೆಜರ್ಮೆಂಟ್ಲೆ ಹಾಕ್ಕೊಳಕತ್ತೀನಿ ನೋಡಿರಿ. ಅರ್ಧ ಕೆ ಜಿನೇ ಇದೆ ಅದು ಎರಡು ರವೆ ಮತ್ತು ಸಕ್ಕರೆ. ಅದಕ್ಕೆ ತವಿಯಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ರೀ. ಮಿಕ್ಸ್ ಮಾಡಲಿಲ್ಲ ಅಂದ್ರೆ ಕೆಳಗಡೆ ಸಕ್ಕರೆ ಅಂಟು ಚಾನ್ಸಸ್ ಇರ್ತೈತಿ. ಮಿಕ್ಸ್ ಮಾಡ್ಕೋಬೇಕು, ಅದೇನು ಜಾಸ್ತಿ ಹೊತ್ತಾಗಂಗಿಲ್ಲ, ಜಲ್ದಿನ ಆನ್ ಬಂದುಬಿಡ್ತೈತೆ ರೀ ಒಂದು ಐದು ನಿಮಿಷದ ಒಳಗಡೆನೆ. ಸಕ್ಕರೆ ಕುದಿಯಾಕತ್ತಂದ್ರೆ ಅತ್ತಾಗ ಜಲ್ದಿ ಭಾಳ ಜಾಸ್ತಿ ಹೊತ್ತು ಕುದಿಸ್ಬಾರ್ದು ರೀ ಇದನ್ನು. ಜಾಸ್ತಿ ಜಾಸ್ತಿ ಹೊತ್ತು ಕುದಿಸಿದ್ರೆ ಆ ನೀರಾಗಿ ಬಿಡ್ತೈತೆ ರೀ ಇದು ರವೆ ಉಂಡೆ ಆನು. ಸ್ವಲ್ಪ ಕುದಿ ಬಂದ ತಕ್ಷಣ ಒಂದು ಎರಡು ನಿಮಿಷ ಬಿಟ್ಟು ಅವ್ರನ್ನ ತೆಗೆದು ಬಿಡ್ಬೇಕು ಇದನ್ನ. ಬರಲೇ ತೋರಿಸ್ತೀನಿ ನಿಮ್ಗೆ. ಎಷ್ಟು ಅಂಟು ಅಂಟಾಗಿ ಒಂದು ಈಟ್ ಬರ್ಬೇಕು ರೀ ಅದಷ್ಟೇ. ಕೈಲೇನು ತೋರಿಸ್ತೀನಿ ನೋಡ್ರಿ ಇಲ್ಲಿ ಬೇಕಾದ್ರೆ. ಅದು ಇಷ್ಟ ರೀ, ಇಷ್ಟ ಜಿಗುಟು, ಜಾಸ್ತಿ ಬರಬಾರ್ದು, ಅಷ್ಟಾದ್ರೆ ಸಾಕು ರೀ. ಹಾಕಿಬಿಡೋಣ್ರಿ ರವೆಯನ್ನು. ರವೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಜಾಸ್ತಿ ಹೊತ್ತೇನು ಕುದಿಸೋ ಅವಶ್ಯಕತೆ ಇಲ್ಲ ಅದನ್ನು. ಏನು ಗಂಟಾಗಂಗಿಲ್ಲ, ಏನೂ ಇಲ್ಲ, ಈಸಿಯಾಗಿ ಮಿಕ್ಸ್ ಮಾಡ್ಬೋದು ನೋಡಿರಿ. ಈಸಿಯಾಗಿ ಮಿಕ್ಸ್ ಮಾಡಿ ಮಾಡಿ ಇನ್ನೊಂದು ಸ್ವಲ್ಪ ಏಲಕ್ಕಿ ಪೌಡ್ರ್, ಇದು ಸಕ್ಕರೆ ಏಲಕ್ಕಿ ಹಾಕಿ ಮಿಕ್ಸಿ ಒಳಗೆ ಪೇಸ್ಟ್ ಮಾಡಿ ಇಟ್ಕೊಂಡಿವಿ, ಅದು ಪೌಡ್ರ್ ಇದು.
ಸ್ವಲ್ಪ ಹಾಕಿ ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗೋದಿಲ್ಲ, ಬೇಕಾ ಆಪ್ಷನಲ್ ಹಾಕೋಬೋದು, ಆದ್ರೆ ಈ ರವೆ ಉಂಡೆಗೆ ಇಷ್ಟ ಆದ್ರೆ ಸಾಕಾಗ್ತೈತಿ. ಒಂದು ಐದು ನಿಮಿಷಕ್ಕೆ ಒಂದು ಸಾರಿ ಐದು ನಿಮಿಷಕ್ಕೆ ಒಂದು ಸಾರಿ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ರೀ ಅದನ್ನ. ಈ ಥರ ಸ್ವಲ್ಪ ಎಲ್ಲ ರವೆ ಎಲ್ಲ ಪಾಕನ ಹೀರ್ಕೊಂಡು ಅರಳಿ ಬರೋವರೆಗೂ ಮಿಕ್ಸ್ ಮಾಡ್ಕೊಂಡು ಈ ಥರ ಉದುರು ಉದುರು ಆಗ್ಬೇಕು ರೀ. ಆದ್ದರಿಂದ ಉಂಡೆ ಕಟ್ಟಕ್ಕೆ ಹತ್ಬೇಕು ನೋಡಿರಿ ನಾವು. ಆಮೇಲೆ ಒಂದು ಸ್ವಲ್ಪ ಈ ಥರ ಎಲ್ಲ ಆರಿ ಬಂದ ಮೇಲೆ ಕಟ್ಬೇಕು ರೀ. ಅದಕ್ಕಿಂತ ಮುಂಚೆ ಕಟ್ಟಿದ್ರೆ ರವೆ ಉಂಡೆ ಒಳಗಡೆ ಮೆದು ಮೆದು ಇತ್ತಂದ್ರೆ ಅದು ಜಲ್ದಿ ಹಾಳಾಗೋ ಚಾನ್ಸಸ್ ಇರ್ತಾವೆ ಉಂಡೆ. ಇಷ್ಟು ಉದುರು ಉದುರಾದಿಂದ ಆಪ್ಷನಲ್ ಇದೊಂದು ಮುನುಕ್ ಬೇಕಾದ್ರೆ ಹಚ್ಕೋಬೋದು, ಬೇಡಾದ್ರೆ ಬಿಡ್ಬೋದು. ಒಂದೊಂದು ಹಚ್ಚಿ ನೋಡಿರಿ, ನಾನು ಹಚ್ಚಿ ಅದೇ ರೀತಿ ಎಲ್ಲನೂ ಕಟ್ಕೋತೇನೆ ನೋಡಿರಿ. ಈಸಿಯಾಗಿ ಅದೇನು ಕಟ್ಟೋದು ಏನು ತ್ರಾಸು ಅನ್ಸೋದಿಲ್ಲ ರೀ, ಈಸಿಯಾಗಿ ಕಟ್ಕೋಬೋದು. ಗಣೇಶನಿಗೆ ಇಷ್ಟವಾದ ಲಡ್ಡು ರೀ ಇವು ನೋಡಿರಿ. ಆತು, ಇದೇ ಥರ ಎಲ್ಲನೂ ಕಟ್ಟಿವಿ ನೋಡಿರಿ. ಇಷ್ಟು ಉಂಡೆ ಆಗ್ಯಾವು, ಅರ್ಧ ಕೆ ಜಿಗೆ ಇಷ್ಟು ಉಂಡೆ ಆಗ್ಯಾವು. ನಾನು ಮಾಡಿರೋ ಈ ರವೆ ಉಂಡೆ ಇಷ್ಟ ಆಗಿದ್ರೆ ಇನ್ನೂ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you.